ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಒಂದು ಸಣ್ಣ ಜೋಕನ್ನು ತಿಳ್ಕೊಳ್ಳೋಣ. ಆ ಜೋಕ್ ಏನಂತಂದ್ರೆ, ಜಗತ್ನಾಗ ಯಾವುದೂ ದೇಶ ಮಿಸೈಲನ್ನು ಬಿಟ್ಟಿತ್ತಂತಂದ್ರೆ ಆ ಮಿಸೈಲ ಇನ್ವೆಸ್ಟರ್ಸ್ದ ಪೋರ್ಟ್ಫೋಲಿಯೋ ಮ್ಯಾಗ ಅಥವಾ ನಂದು ಪೋರ್ಟ್ಫೋಲಿಯೋ ಮ್ಯಾಗ ಬೀಳ್ತೈತೆ ನೋಡ್ರಿ. ಇದೈತ್ರಿ ಜೋಕ. ಜೋಕ್ ಇತ್ತೇನಿಲ್ಲ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನೋಡ್ರಿ ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ಭಾಳ ಬೀಳಿಲ್ಲ, ಬೀಳಂಗಿಲ್ಲ ಅಂತ ನಾ ಆಲ್ರೆಡಿ ಹೇಳಿಬಿಟ್ಟಿನಿ ನಿನ್ನೆ ವಿಡಿಯೋನ್ಯಾಗ. ನಮ್ಮ ಭಾರತನಾಗ ಯಾರ್ಯಾರು ಯೂಟ್ಯೂಬರ್ಸ್ ಇದಾರ ಈ ಥರ ಫೈನಾನ್ಸ್ ಬಗ್ಗೆ ಹೇಳೋರ ಎಲ್ಲ ಮಾರ್ಕೆಟ್ ಭಾಳ ಬೀಳ್ಬೋದು, ಆ ಥರ ಆಗ್ಬೋದು, ಈ ಥರ ಆಗ್ಬೋದು ಅಂತ ಹೇಳಿರ. ಯು ಎಸ್ ಎ ಡೈರೆಕ್ಟ್ ಇಳೀತ, ಈಗೇನು ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗ್ಬೋದು, ಹಂಗೆ ಹಿಂಗೆ ಅಂತ ವೀಕ್ಷಕರೇ ಭಾಳ ಯೂಟ್ಯೂಬರ್ಸ್ ಆಗಲಿ ನ್ಯೂಸ್ ಚಾನೆಲ್ಗಳನ್ನಾಗಲಿ ಎಲ್ಲ ಹೇಳಿರು ವೀಕ್ಷಕರೇ. ಬಟ್ ನಾನು ನಿಮಗೆ ಹೇಳಿದ್ನಿ ನಿನ್ನೆ ವಿಡಿಯೋನ್ಯಾಗ, ಬ್ಯಾರೆದವ್ರದ್ದು ವ್ಯೂ ಬೇರೆ ಥರ ಇರ್ಬೋದು, ಬಟ್ ನನಗೆ ಅನಿಸ್ತೈತಿ ಪರ್ಸನಲಿ ಸ್ಟಾಕ್ ಮಾರ್ಕೆಟ ಭಾಳ ಬೀಳಂಗಿಲ್ಲ ಅಥವಾ ಸ್ಟಾಕ್ ಮಾರ್ಕೆಟ್ ಇವತ್ತು ಪಾಸಿಟಿವ್ ಇರೋ ಚಾನ್ಸಸ್ ಭಾಳ ಐತಂತ ನಾ ಹೇಳಿದ್ನಿ. ಅಣ್ಣ, ನಾನು ನಿನ್ನೆ ವಿಡಿಯೋ ನೋಡಿರ್ಕಿಲ್ಲ ಇದ್ರಿ ಲೈವ್ ಬಟನ್ ಅಥವಾ ಡಿಸ್ಕ್ರಿಪ್ಷನ್ನಾಗ ಐತಿ, ಆ ವಿಡಿಯೋ ನೋಡಿನೇ ಈ ವಿಡಿಯೋ ನೋಡ್ರಿ. ನಾ ಏನು ನಿಮಗೆ ಸುಳ್ಳು ಹೇಳುವಲ್ನಿ, ನಾ ಹೇಳಿದ್ನಿ ಮಾರ್ಕೆಟ್ ಏನು ಹೆಚ್ಚು ಬೀಳಂಗಿಲ್ಲ ಅಂತ. ಅದೇ ಥರ ವೀಕ್ಷಕರೇ, ಯು ಎಸ್ ಎ ಡೈರೆಕ್ಟ್ ಹೋಗಿ ಹೊಡೆದು ಬಂತ್ರಿ, ಅದು ಬಿ ಟು ಬಾಂಬರ್ದಿಂದ ವೀಕ್ಷಕರೇ. ಅಂದ್ರನು ವೀಕ್ಷಕರೇ ಮಾರ್ಕೆಟ್ಗೆ ಏನೂ ಕೆಟ್ಟ ಪರಿಣಾಮ ಬೀಳಿಲ್ಲ. ಸಾಮಾನ್ಯ ದಿನದ್ನಾಗ ಯಾವ ಥರ ಮಾರ್ಕೆಟ್ ಬೀಳ್ತೈತಿ ಅದೇ ಥರನ ಮಾರ್ಕೆಟ್ ಇವತ್ತು ಬಿದ್ದೈತಿ ವೀಕ್ಷಕರೇ. ನೋಡ್ಬೋದು ಇವತ್ತು Sensex zero point six two percentage ಬಿದ್ದೈತ್ರಿ. ನಿಫ್ಟಿನ ನೋಡ್ಬೋದು zero point five six percentage ಬಿದ್ದೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point three four percentage ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಏನೂ ಹೆಚ್ಚ ಬಿದ್ದಿಲ್ಲ, ಸಾಮಾನ್ಯ ದಿನನೇ ಯಾವ ಥರ ಬೀಳ್ತಾವ ಅದೇ ಥರ ಬಿದ್ದಾವ. ಬಟ್ ನನಗೆ ಅನಿಸ್ತಿತ್ತು ಇವತ್ತು ಮಾರ್ಕೆಟ್ ಏರೋ ಸಂಭಾವನೆಗಳ ಭಾಳ ಹೆಚ್ಚಿದಾವಂತ. ಏನೀಗ ಅರ್ಧ ಪರ್ಸೆಂಟೇಜ್ ಬಿದ್ದೈತಿ ಅದೇ ಥರ ಅರ್ಧ ಪರ್ಸೆಂಟೇಜ್ ಏರ್ಬೋದಂತ ನನಗೆ ಪರ್ಸ್ನಲಿ ಅನ್ಸಿತ್ತ. ನನಗೆ ಯಾಕೆ ಪರ್ಸ್ನಲಿ ಅನ್ಸಿತ್ತು ಅಂತಂದ್ರೆ ವೀಕ್ಷಕರೇ, ಈ ಯುದ್ಧ ಏನೀಗ ಆಗೈತಿ ಅದ ಶಾಂತ ಆಗ್ಬೋದು ಅಂತ ನಾನು ನಿನ್ನೆ ವಿಡಿಯೋನ ಹೇಳಿನಿ. ನಿನ್ನೆ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಗುರ್ತಾಗ್ಬಿಡ್ತೈತಿ ನಾ ಯಾಕೆ ಬುಲ್ಲಿಶ್ ಇದ್ನಿ ಇವತ್ತು ಮಾರ್ಕೆಟ್ ಮ್ಯಾಗಂತ. ಬಟ್ ಅಂದ್ರೂ ನಾ ಬುಲ್ಲಿಶ್ ಇದ್ರನು ಮಾರ್ಕೆಟ್ ಇವತ್ತು ಯಾಕೆ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ಅಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಇರಾನದ ಇದ ಪಾರ್ಲಿಮೆಂಟ್ನ್ಯಾಗ ತೊಗೊಂಡಿದ್ದ ಡಿಸಿಷನ್. ನಿನ್ನೆ ಇರಾನ್ನ ವೀಕ್ಷಕರೇ ಪಾರ್ಲಿಮೆಂಟ್ನ್ಯಾಗ ಇದೇನು ಮೇನ್ ಇವ್ರದ್ದು ಒಂದು ಜಲಸಂಧಿ ಐತಿ, ಹಾರ್ಮೋಜ್ ಅಂತ ಒಂದು ಜಲಸಂಧಿ ಐತಿ ವೀಕ್ಷಕರೇ. ಆ ಜಲಸಂಧಿಯನ್ನ ಬಂದ್ ಮಾಡ್ರಿ ಅಂತ ವೋಟ್ ಮಾಡಿರ ಅಲ್ಲಿ ಪಾರ್ಲಿಮೆಂಟ್ನ್ಯಾಗ. ಅನಾನ ಈಗ ಇದೇನು ಹಾರ್ಮೋಜ್ ಅಂತ ವೀಕ್ಷಕರೇ ಇದ ಜಲಸಂಧಿ ಐತಿ, ಅದಕ್ಕೆ ಬಂದ್ ಮಾಡೋ ಚಾನ್ಸಸ್ ಭಾಳ ಹೆಚ್ಚೈತಿ. ಈ ಜಲಸಂಧಿಯನ್ನ ಬಂದ್ ಮಾಡ್ರ ಯಾಕೆ ನಮ್ಮ ಮಾರ್ಕೆಟ್ ಬೀಳ್ಬೋದು, ಅದ್ರಲ್ಲೇ ನಮ್ಮ ದೇಶದ ಎಕನಾಮಿಕ್ ಯಾವ ಥರ ಕೆಟ್ಟ ಪರಿಣಾಮ ಬೀಳ್ಬೋದು ಅಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು ಮ್ಯಾಪ್ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇದೇನು ಮ್ಯಾಪ್ನಾಗ ನಿಮ್ಗೆ ಕಾಣತೈತಿ ಇದ ಹಾರ್ಮೋಸ್ ಜಲಸಂಧಿ ವೀಕ್ಷಕರೇ. ಇದೇನು ಜಲಸಂಧಿ ಐತಿ, ಇದ ಜಲಸಂಧಿಲೇ ಜಗತ್ತದ ಇಪ್ಪತ್ತು ಪರ್ಸೆಂಟೇಜ್ ಆಯಿಲ್ ವೀಕ್ಷಕರೇ ಅಲ್ಲಿಂದನ ಹಾದು ಹೋಗ್ತೈತಿ. ಅಲ್ಲಿಂದನ ವೀಕ್ಷಕರೇ ಇಂಪೋರ್ಟ್ ಅಥವಾ ಎಕ್ಸ್ಪೋರ್ಟ್ ಆಗ್ತೈತಿ ಆಯಿಲ್. ಅದ ಕಾರಣ ವೀಕ್ಷಕರೇ ಅದ ಹಾದಿ ಏನಾದ ಶಿಪ್ಗಳು ಹೋಗ್ತಾವ ದೊಡ್ಡ ದೊಡ್ಡ, ಅದ ಹಾದಿ ಏನ್ರಿ ಈಗ ಇರಾನ್ ಬಂದ್ ಮಾಡಿತ್ತಂತಂದ್ರೆ ಇದ್ರಲ್ಲೇ ವೀಕ್ಷಕರೇ ಬೋಟ್ಗಳ್ಗೆ ಅಥವಾ ಶಿಪ್ಗಳ್ಗೆ ಭಾಳ ತಿರುಗಿ ಹೋಗ್ಬೇಕಾಗ್ತೈತಿ ಬೇರೆ ಬೇರೆ ದೇಶಗಳ್ಗೆ. ಅದ ಕಾರಣ ಅದ್ರಲ್ಲೇ ಭಾಳ ಕಾಸ್ಟ್ ಹತ್ತೈತಿ, ಭಾಳ ಫ್ಯೂಲ್ ಹತ್ತೈತಿ ಎಕ್ಸ್ಟ್ರಾ. ಅದ ಒಂದು ಕಾರಣದಿಂದ ವೀಕ್ಷಕರು ಇವತ್ತು ನಮ್ಮ ಮಾರ್ಕೆಟ ಬಿತ್ತ. ಯಾಕಂತಂದ್ರೆ ಈ ಜಲಸಂಧಿಯನ್ನು ಈಗ ಬಂದ್ ಮಾಡ್ತೇವಂತ ಇರಾನ್ದ ಪಾರ್ಲಿಮೆಂಟ್ನ್ಯಾಗ ನಿನ್ನೆ ವೋಟಿಂಗ್ ಆತ. ಅದ ಕಾರಣ ಈಗ ಬಂದ್ ಮಾಡೋ ಚಾನ್ಸಸ್ ಭಾಳ ಹೆಚ್ಚೈತಿ. ಈಗ ಬಂದ್ ಮಾಡ್ತಾರೋ ಇಲ್ಲೋ ಮತ್ತು ಗ್ಲೋಬಲ್ದು ಎಲ್ಲ ದೇಶಗಳು ಯಾವ ಥರ ಪ್ರೆಷರ್ ಬಿಲ್ಡ್ ಮಾಡ್ತಾರ ಅದು ನಮ್ಮ ಕೆಲಸ ಇಲ್ಲ. ಅದು ವೀಕ್ಷಕರೇ ದೊಡ್ಡ ದೊಡ್ಡ ಪ್ರೆಸಿಡೆಂಟ್ ಬೇರೆ ಬೇರೆ ದೇಶದವ್ರು ಅಥವಾ ನಮ್ಮ ಭಾರತದ ಪಿ ಎಮ್ ಅವರು ಏನು ಮಾಡ್ತಾರಂತ ಅವ್ರ ಮ್ಯಾಗ ಬಿಟ್ಟಿದ್ದ. ಬಟ್ ನಾವೊಬ್ರು ಇನ್ವೆಸ್ಟರ್ ಆಗಿ ಈಗ ಸದ್ಯ ಇದು ಡಿಸಿಷನ್ ತೊಗೊಂಡಾರೆ ಇದು ಜಲಸಂಧಿಯನ್ನು ಬಂದ್ ಮಾಡ್ತೇವಂತ. ಅನಾನ ನನಗ್ರೆ ಅನ್ನಿಸ್ತೈತಿ ಭಾಳ ದಿನ ಏನು ಈ ಜಲಸಂಧಿ ಬಂದ್ ಇಡಂಗಿಲ್ಲ, ಸ್ವಲ್ಪ ದಿನ ಇಡ್ಬೋದ ಹಂಗೆ ಅಂಜಿಸಾಕ. ಮತ್ತು ಇರಾನ ಜನರ್ಗ ಇರಾನ ಜನರ್ಗನು ವೀಕ್ಷಕರಿಗೆ ಖುಷಿ ಮಾಡ್ಬೇಕಲ್ಲ ರೀ. ಈಗ ಯು ಎಸ್ ಎ ಬಂದು ಹೊಡೆದು ಹೋತ ಅಂದ್ರೂ ಇರಾನ್ ಯು ಎಸ್ಸಿಗೆ ಏನೂ ಮಾಡಲಿಲ್ಲ ಅಂತಂದ್ರೆ ಇರಾನ್ ಜನರ್ಗ ದೊಡ್ಡ ದೊಡ್ಡ ಅಧಿಕಾರಿಗಳಿದಾರ, ಅಲ್ಲಿ ಯಾರ್ಯಾರು ವೀಕ್ಷಕರೇ ರಾಜಕೀಯ ವ್ಯಕ್ತಿಗಳಿದಾರ, ಅವ್ರಿಗೆಲ್ಲ ಜನರ ವೀಕ್ಷಕರೇ ಬಿಡ್ರಿ ಅಂತಾರೆ ಸೀಟ ಅಥವಾ ಇಳೀರಿ, ನೀವೇನು ಬದಲಾ ತೋಲಿಲ್ಲ ಆ ತೋಲಿಲ್ಲ ಅನ್ನೋ ಕಾರಣದಿಂದ ಇದು ಒಂದು ವೀಕ್ಷಕರೇ ಸದ್ಯ ಇರಾನ್ದವ್ರ ತೊಗೊಂಡಾರ ಬದಲಾ ಇದು ಒಂದು ಬಂದ್ ಮಾಡಿ ಜಲಸಂಧಿ. ನಾನೇ ಇದ್ರಲ್ಲೇ ಹೇಳಿದ್ನೆ ನಿಮ್ಗೆ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಜಗತ್ತದ ವೀಕ್ಷಕರೇ ಇಲ್ಲಿಂದನ ಕ್ರೂಡ್ ಆಯಿಲ್ ಹಾದು ಹೋಗ್ತೈತಿ. ಅದ ಒಂದು ಕಾರಣದಿಂದ ಇದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಅದ್ರದ ಪರಿಣಾಮ ವೀಕ್ಷಕರು ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಣಿತ ನೋಡ್ಬೋದಾ. ಅದ ಕಾರಣ ಅರ್ಧ ಅರ್ಧ ಪರ್ಸೆಂಟೇಜ್ ಬಿತ್ತ, ಅದೇನು ಭಾಳ ಇಲ್ಲ. ಮತ್ತು ವೀಕ್ಷಕರೇ ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದಾ, ಸ್ವಲ್ಪ ಏರಿಯಾ ವೀಕ್ಷಕರೇ ಒಂದು ಪರ್ಸೆಂಟೇಜ್ ಸುಮಾರು ಅದು ಕ್ರೂಡ್ ಆಯಿಲ್ ಪ್ರೈಸ. ಬಟ್ ನಾನು ನಿಮಗೆ ಹೇಳಿದ್ನ ಏಯ್ಟಿ ಡಾಲರ್ದು ಏನ್ರೆ ಮ್ಯಾಗ ಹೋತ್ ಕ್ರೂಡ್ ಆಯಿಲ್ ಪ್ರೈಸ್ ಅಂತಂದ್ರೆ ಅನ್ಸ್ಬೇಕಾ. ಏಯ್ಟಿ ಡಾಲರ್ದು ವೀಕ್ಷಕರೇ ಮ್ಯಾಗ ಹೋಗಿಲ್ಲ, ಇನ್ನು seventy six seventy seven seventy five ಸೆವೆಂಟಿನಾಗನ trade ಆಗತ್ತೈತಿ crude oil. ನಾನು ಹತ್ರಲೇನು ವೀಕ್ಷಕರೇ ಏನೂ ಕೆಟ್ಟ ಪ್ರಭಾವ ಬೀಳಲಿಲ್ಲ. ಅದು ಒಂದು ಕಾರಣದಿಂದನೂ ನಮ್ಮ ಮಾರ್ಕೆಟ್ ಇವತ್ತು ಅಷ್ಟೇನು ಬಿದ್ದಿಲ್ಲ ಅಂತ ನಾವು ಅನ್ಬೋದು. ವೀಕ್ಷಕರೇ ನೋಡ್ರಿ, ಮೇನ್ ಏನಂತಂದ್ರೆ ಈ ಜಲಸಂಧಿ ವೀಕ್ಷಕರೇ ಕ್ಲೋಸ್ ಮಾಡ್ತೇವೆ ಅಂದಿದ್ದ ಕಾರಣ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ. ಅದು ಏನ್ರ ವೀಕ್ಷಕರೇ ಇರಾನ್ ಡಿಸಿಷನ್ ತೋತಿರ್ಕಿಲ್ಲಾಗಿತ್ತ, ಯಾವ ಥರ ಐತೆ ಅದೇ ಥರ ಕಂಟಿನ್ಯೂ ಇಡ್ತಿತ್ತು ಅಂತಂದ್ರೆ ಆ ಜಲಸಂಧಿನ ಓಪನ್ ಮತ್ತು ಇರಾನ್ ಏನೂ ಆ್ಯಕ್ಷನ್ ತೊಗೊಳ್ದ ಶಾಂತಗ ಕುಂತಿತ್ತಂದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅರ್ಧದಿಂದ ಒಂದು ಪರ್ಸೆಂಟೇಜ್ ಇರ್ತಿತ್ತ. ಬಟ್ ಈ ಕಾರಣದಿಂದ ಇರಲಿಲ್ಲ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಮತ್ತೊಂದು ಏನಂತಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮೆಂಟ್ ಮಾಡಿ ಕೇಳತ್ತಾರೆ, ಕ್ರೂಡ್ ಆಯಿಲ್ ಪ್ರೈಸ್ ಏರಿಳಿತವನ್ನು ಮಾಡಿತ್ತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಯಾಕೆ ನೆಗೆಟಿವ್ ಪಾಯಿಂಟ್ ಅಂತ. ನಾನು ಅದ್ರ ಬಗ್ಗೆನೂ ಇವತ್ತಿನ ವಿಡಿಯೋನಾಗ ನಾ ತಿಳಿಸ್ತೇನೆ. ನಮ್ಮ ದೇಶ ಏನೈತ್ಲ ರೀ, ಭಾರತ ದೇಶ eighty seven point seven percentage crude oil ಅಥವಾ ಪೆಟ್ರೋಲ್ ಡೀಸೆಲನ್ನು ವೀಕ್ಷಕರೇ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೈತಿ. ಅದ ಕಾರಣ ಕ್ರೂಡ್ ಆಯಿಲ್ ಪ್ರೈಸ್ ಏರಿಳಿತವನ್ನು ತೋರಿಸಿತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಅಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ದೇಶದ ಎಕನಾಮಿಗೂ ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಎಕ್ಸಾಂಪಲ್ ಈಗ ವೀಕ್ಷಕರೇ, ನೀವು ಅಮೆಝಾನ್ನಾಗ ಅಥವಾ ಫ್ಲಿಪ್ಕಾರ್ಟ್ನಾಗ ಯಾವುದೇ ವಸ್ತುವನ್ನು ಆರ್ಡ್ರ್ ಮಾಡಿರಂತಂದ್ರೆ ಅದು ನಿಮ್ಮ ಮನೆಗೆ ಹತ್ರಲ್ಲೇ ಬರ್ತೈತಿ ರೀ, ಟ್ರಾನ್ಸ್ಪೋರ್ಟೇಷನ್ ಮುಖಾಂತರ ಬರ್ತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾತಂತಂದ್ರೆ ಟ್ರಾನ್ಸ್ಪೋರ್ಟೇಷನ್ ತುಟ್ಟಿ ಆಗ್ತೈತಿ. ಯಾಕಂತಂದ್ರೆ ಟ್ರಕ್ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕಾ, ಪೆಟ್ರೋಲ್ ಡೀಸೆಲ್ ಬೇಕಾದಂದ್ರೆ ವೀಕ್ಷಕರೇ ನಿಮ್ಮೆಲ್ಲರಿಗೂ ಗುರ್ತೈತಿ ಕ್ರೂಡ್ ಆಯಿಲ್ ಬೇಕಾ. ಕ್ರೂಡ್ ಆಯಿಲ್ ತುಟ್ಟಿ ಆತಂತಂದ್ರೆ ಪೆಟ್ರೋಲ್ ಡೀಸೆಲ್ ತುಟ್ಟಿ ಆಗ್ತೈತಿ. ಪೆಟ್ರೋಲ್ ಡೀಸೆಲ್ ತುಟ್ಟಿ ಆತಂತಂದ್ರೆ ನಿಮ್ಮೆಲ್ಲರಿಗೂ ಗುರ್ತೈತಿ ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾಗ್ತೈತಿ. ಯಾಕಂತಂದ್ರೆ ಯಾವುದು ವಸ್ತು ನಿಮ್ಮ ಮನೆಗೆ ತಲುಪಬೇಕಂತಂದ್ರೆ ಟ್ರಾನ್ಸ್ಪೋರ್ಟೇಷನ್ ಬೇಕಾ, ಟ್ರಾನ್ಸ್ಪೋರ್ಟೇಷನ್ಗೆ ಮೇನ್ ಪೆಟ್ರೋಲ್ ಮತ್ತು ಡೀಸೆಲ್ ಬೇಕಾ.
ಪೆಟ್ರೋಲ್ ಡೀಸೆಲ್ ಬೇಕಂತಂದ್ರೆ ಅದಕ್ಕೆ ಕ್ರೂಡ್ ಆಯಿಲ್ ಬೇಕಾ. ನಾನು ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾತಂತಂದ್ರೆ ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾಗ್ತೈತಿ. ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾತಂತಂದ್ರೆ ನಮ್ಮ ದೇಶನಾಗ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಇನ್ಫ್ಲೇಷನ್ ಹೆಚ್ಚಾತಂತಂದ್ರೆ ವೀಕ್ಷಕರೇ ನಮ್ಮ ದೇಶದ ಗ್ರೋತ್ ಸ್ಲೋ ಆಗ್ತೈತಿ. ಮತ್ತು ನಮ್ಮ ದೇಶದ ವೀಕ್ಷಕರಿಗೆ ನಮ್ಮ ಗೌರ್ಮೆಂಟ್ ಗ್ರೋತನ್ನು ಮಾಡೋ ಸಂಬಂಧ ಏನಿದು ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡತ್ತಾರ, ರೆಪೋ ರೇಟನ್ನು ಕಡಿಮೆ ಮಾಡತ್ತಾರ ನಮ್ಮ ಆರ್ ಬಿ ಐ ಗವರ್ನರ್ ಅವ್ರ, ಅದೆಲ್ಲ ವೀಕ್ಷಕರೇ ಮಾಡಕ್ಕೆ ಬರಂಗಿಲ್ಲ. ಅದ ಕಾರಣದಿಂದ ವೀಕ್ಷಕರೇ ನಮ್ಮ ದೇಶ ಹಿಂದುಳಿಯೋ ಚಾನ್ಸಸ್ ಭಾಳ ಹೆಚ್ಚಾಗ್ತೈತಿ. ಅದು ಒಂದು ಕಾರಣದಿಂದ ವೀಕ್ಷಕರೇ ಕ್ರೂಡ್ ಆಯಿಲ್ ಎಷ್ಟು ಸ್ಟೇಬಲ್ ಇರ್ತೈತಿ ಅಷ್ಟು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್, ಅದು ನಿಮ್ದು ತಲೆಯಾಗಿರಲಿ. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರನು ವೀಕ್ಷಕರು ಇವತ್ತು ಗ್ಲೋಬಲ್ ಮಾರ್ಕೆಟ್ ಹೆಚ್ಚಿರಿಲ್ಲನು ಹೆಚ್ಚು ಬಿದ್ದಿಲ್ಲನು ನೋಡ್ಬೋದು ನೀವು ವೀಕ್ಷಕರು. ಇವತ್ತು ಯುರೋಪ್ ಮಾರ್ಕೆಟ್ಗಳೆಲ್ಲ ಫ್ಲ್ಯಾಟನೇ ಇದಾವ ನೋಡ್ಬೋದು, ಅವು ಸ್ವಲ್ಪ ಸ್ವಲ್ಪ ಬಿದ್ದಾವ ವೀಕ್ಷಕರೇ, ಬಟ್ ಅಷ್ಟೇನು ಬಿದ್ದಿಲ್ಲ. ಮತ್ತು ಏಷ್ಯನ್ ಮಾರ್ಕೆಟ್ ರೀ ಏನು ಹೆಚ್ಚ ಬಿದ್ದಿಲ್ಲನ ರೀ. ಅಥವಾ ಚೀನಾ ಮಾರ್ಕೆಟ್ ರೀ ಇವತ್ತು ಏರೈತ್ರಿ ನೋಡ್ಬೋದು. ಚೀನಾದ market zero point six four percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ವೀಕ್ಷಕರೇ ಹ್ಯಾನ್ಸ್ಯಾಂಗ ಅಥವಾ ನೋಡ್ಬೋದು ನೀವು ಹಾಂಗ್ಕಾಂಗ್ ಮಾರ್ಕೆಟನ್ನು ಏರಿನ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ನೋಡ್ಬೋದು ಇವತ್ತು ಹದಿಮೂರು ನೂರ ಅರವತ್ನಾಲ್ಕು ಸ್ಟಾಕ್ಗಳು ಏರಾತಿದ್ದು ಮತ್ತು ಹದಿನೈದು ನೂರ ನಲ್ವತ್ತೈದು ಸ್ಟಾಕ್ಗಳು ಬೀಳತಿದ್ದು. ಸ್ವಲ್ಪ ಮಳಿ ಬರತೈತಿ, ಅದ ಕಾರಣ ಬ್ಯಾಕ್ಗ್ರೌಂಡ್ನಾಗ ನಿಮಗೆ ನಾಯ್ಸ್ ಬರ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೋರಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರು ಇವತ್ತು ಎಲ್ಲ ಇಂಡೆಕ್ಸ್ಗಳು ಪಾಸಿಟಿವ್ನ ಇದ್ದು ರೀ. ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಆಗಲಿ, ಮಿಡ್ ಕ್ಯಾಪ್ ಇಂಡೆಕ್ಸ್ ಆಗಲಿ, ಇಂಡಿಯಾ ವಿಕ್ಸನ್ನು ನೋಡ್ಬೋದ ಮೂರು ಪರ್ಸೆಂಟ್ಗಿಂತ ಕಮ್ಮಿನೇ ಏರಿತ. ಇಂಡಿಯಾ ವಿಕ್ಸ್ ಭಾಳ ಇರ್ಬೋದು ಅಂತ ಭಾಳ ಜನರು ಅನ್ನತಿರ, ಬಟ್ ವೀಕ್ಷಕರು ಇಂಡಿಯಾ ವಿಕ್ಸ್ ಏನು ಭಾಳ ಏರಿಲ್ಲ. ನೋಡ್ಬೋದು ನೀವು ಮೂರು ಪರ್ಸೆಂಟ್ಗಿಂತ ಕಡಿಮೆ ಐತಿ. ಯಾವಾಗಲೂ ಮೂರು ಪರ್ಸೆಂಟ್ಗಿಂತ ಕಡಿಮೆ ಇದ್ರೆ ವೀಕ್ಷಕರೇ ಚಲೋ ಅಂತೀವಿ. ಮೂರು ಪರ್ಸೆಂಟ್ಗಿಂತ ಏನ್ರಿ ಹೆಚ್ಚು ಏರಿತಂದ್ರೆ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ವೀಕ್ಷಕರೇ ಸೆಕ್ಟರ್ ವೈಸ್ ನೋಡ್ರ ಎಲ್ಲ ಸೆಕ್ಟರ್ ವೀಕ್ಷಕರೇ ಅಷ್ಟೇನು ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಫ್ಲಾಟನೇ ಇದ್ದು. I T sector one point four eight percentage ಬಿದ್ದೈತ್ರಿ. I T sector ಬೀಳಕ್ main reason ಏನಂತಂದ್ರೆ ಎಕ್ಸೆಂಚರ್ ಕಂಪ್ನಿದು ಇವತ್ತು ರಿಸಲ್ಟ್ ಬಂತ, ಅದು ಅಷ್ಟೇನು ಚಲೋ ಬಂದಿಲ್ಲ, ಅದ ಕೆಟ್ಟ ಪ್ರಭಾವ I T sector ಮ್ಯಾಗ ಬಿತ್ತ. ಮತ್ತು I T ಸೆಕ್ಟರ್ನಾಗ ಆಲ್ರೆಡಿ ಗ್ರೋತ್ ಆಗೈತಿ, ಕಂಪ್ನಿಗಳು ದೊಡ್ಡ ದೊಡ್ಡ ಆಗ್ಯಾವ ವೀಕ್ಷಕರೇ. ಮತ್ತು ನಿಮ್ಮ ಎಲ್ಲರಿಗೂ ಗುರ್ತೈತಿ ಇದ್ದಿದ್ದು ವೀಕ್ಷಕರೇ ಏನು ಎಂಪ್ಲಾಯೀಸ್ ಇದಾರೆ ಐ ಟಿನಾಗ ಅವ್ರಿಗೂ ಫೈರ್ ಮಾಡತ್ತಾರ, ಹೈಯರ್ ಯಾರಿಗೂ ಮಾಡೋ ವಾಲ್ರ ಆಗ್ಯಾರ ವೀಕ್ಷಕರೇ ಐ ಟಿನಾಗ. ಅದು ಒಂದು ಕೆಟ್ಟ ಪರಿಣಾಮದಿಂದ ಐ ಟಿದ ಎಲ್ಲ ಕಂಪ್ನಿಗಳ ವೀಕ್ಷಕರೇ ಅಷ್ಟೇ ರಿಸಲ್ಟ್ ಚಲೋ ಬರವಲ್ಲು, ಅನುಮಾನಕ್ಕಿಂತ ಕಡಿಮೆ ಬರತ್ತವ. ಅದರದ ಪರಿಣಾಮ ನಮಗೆ ಇವತ್ತು ಕಾಣಿತ I T ಇಂಡೆಕ್ಸನ್ನು ಭಾಳ ಬಿತ್ತ, ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿತ್ತ. ಅದರದನು ಪೆಟ್ ನಮ್ಮ ಇಂಡೆಕ್ಸಿಗೆ ಬಿದ್ದೈತೆ ಅನ್ಬೋದು ನಾವು ನೋಡ್ಬೋದು. ಅದ ಕಾರಣ ನಮ್ಮ ಮೂರು ಇಂಡೆಕ್ಸ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ ಅರ್ಧ ಅರ್ಧ ಪರ್ಸೆಂಟೇಜ್ ಬಿದ್ದಾವಂತ ನಾವು ಅನ್ಬೋದು. ವೀಕ್ಷಕರೇ ಓವರ್ ಆಲ್ ನೋಡ್ರಿ ಸ್ಟಾಕ್ ಮಾರ್ಕೆಟ್ ನಮ್ಮದು ಪಾಸಿಟಿವ್ನ ಐತಿ. ಗ್ಲೋಬಲ್ ಇವೆಲ್ಲ ನ್ಯೂಸ್ ಸಂಬಂಧ ಬೀಳತೈತಿ. ಯಾವುದು ನ್ಯೂಸ್ ಇರಲಿ ಅಥವಾ ನಮ್ಮ ದೇಶದ ನ್ಯೂಸ್ ಇರಲಿ, ಗ್ಲೋಬಲ್ ಯಾವ್ದ್ರೆ ಜಿಯೋ ಪಾಲಿಟಿಕಲ್ ಟೆನ್ಷನ್ ಇರಲಿ, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಇರಲಿ, ಮೇನ್ ಏನಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಯಾವ ಥರ ರೊಕ್ಕ ಆಗ್ತೈತಿ ತಿಳ್ಕೊರಿ. ಇದು ಯಾರಿಗೂ ಹೇಳಂಗಿಲ್ಲ ನಿಮಗೆ, ನಾ ಹೇಳತ್ತೀನಿ. ತಾಳ್ ಮೇಲೆ ಯಾವ್ರೇ ಒಂದು ಕಂಪ್ನಿ ಚಲೋ ಕಂಪ್ನಿ ಯಾವ್ದ್ರೆ ಅಂತಂದ್ರೆ ಸಿಕ್ಕಿದ ಕಂಪ್ನಿ ಇಲ್ಲ, ಚಲೋ ಕಂಪ್ನಿಯನ್ನ ತಾಳ್ ಮೇಲೆ ಮಳಿ ಬರಲಿ, ಗಾಳಿ ಬರಲಿ, ಬಿಸಿಲು ಬರಲಿ, ಯಾರು ವೀಕ್ಷಕರೇ ಲಾಂಗ್ ಟರ್ಮ್ ತಕ ಆ ಸ್ಟಾಕನ್ನ ಇಡ್ತಾರ ಅದ್ರಾಗನ ರೊಕ್ಕ ಆಗ್ತೈತಿ. ಅದು ನಿಮ್ದ ತಲೆಯಾಗಿರ್ಲಿ. ಈಗ ಇರಾನ್ ಅಮೆರಿಕಾ ಮ್ಯಾಗ ಬಾಂಬ್ ಹೋಗಿತ್ತ, ಅಮೆರಿಕ ಇರಾನ್ ಮ್ಯಾಗ ಬಾಂಬ್ ಮಾಡಿತ, ನಮ್ ಕೈಯಾಗಿಲ್ಲ.
ಅನಾನ ವೀಕ್ಷಕರೇ, ಹೆಚ್ಚು ತಲೆ ಕೆಡ್ಸ್ಕೋಬ್ಯಾಡ್ರಿ. ಮಳಿ ಹೆಚ್ಚಾತ ನಾನು ಮಳಿ ಸೌಂಡ್ ಭಾಳ ಕೇಳಿಸ್ತಿರ್ಬೋದು ನಿಮಗ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ರಿ, ನಾಳೆಯಿಂದ ವೀಕ್ಷಕರೇ ಇದಕ್ಕೂ ಒಂದು ಉಪಾಯವನ್ನ ನಾ ಮಾಡ್ತೇನೆ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮ್ಗೆ ಗೊತ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ, ನಾನು ನಿನ್ನೆ ಹೇಳಿದ್ನಿ ಮಾರ್ಕೆಟ್ ಇವತ್ತು ಹೆಚ್ಚು ಬೀಳಂಗಿಲ್ಲ, ಏರೋ ಚಾನ್ಸಸ್ ಅನ್ನ ಭಾಳ ಐತಂತ. ಬಟ್ ಎದಕ್ ಇವತ್ತು ಏರ್ಲಿಲ್ಲ ಅತ್ರದನು ರೀಸನ್ ಹೇಳಿದ್ನಿ. ಮತ್ತು ವೀಕ್ಷಕರೇ, ಎದಕ್ ನಮ್ಮ ಮಾರ್ಕೆಟ್ ಕಡಿಮೆ ಬಿದ್ದೈತಂತ ಇವತ್ತಿನ ಈ ವಿಡಿಯೋನಾಗ ನಾನು ಹೇಳಿದ್ನಿ, ಮತ್ತು ನಿನ್ನೆ ವಿಡಿಯೋನಾಗ ನಾನು ನಿಮ್ಗೆ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಗೊತ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ ಇವತ್ತೇನೇನಾತಂತ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.